ನಮಸ್ಕಾರ ನನ್ನ ಎಲ್ಲ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಕಾಲಭೈರವೇಶ್ವರ ಹೋಟೆಲ್ ಟಿಫನ್ ಸೆಂಟರ್. ಸೊ ಇವತ್ತು ನಾನು ಏನಕ್ಕೆ ಇಲ್ಲಿ ಬಂದಿರೋದಂದ್ರೆ ಬರೀ ಹತ್ತು ರೂಪಾಯಿಗೆ thatte idli ಕೊಡ್ತಿದಾರಪ್ಪ. ಹೌದು, ನಿಜವಾಗ್ಲೂ ನನಗೂ ಕ್ರೇಜಿ ಅನಿಸ್ತು. ಯಾಕೆ thatte idli ಹತ್ತು ರೂಪಾಯಿಗೆ ಸಿಗ್ತಾ ಇದೆ? ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಿಮಗೆ ಗೊತ್ತು ರೇಟ್ ಎಷ್ಟಿದೆ ಅಂತ. ಸೊ ಎಲ್ಲ ಒಂದು ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಆಟೋ ಡ್ರೈವರ್ಸ್ಗಾಗಿರ್ಬೋದು, ಇಲ್ಲಿ ಬರ್ತಕ್ಕಂಥ ಸ್ಟೂಡೆಂಟ್ಸ್ಗಾಗಿರ್ಬೋದು ಅಫೋರ್ಡಬಲ್ ರೇಟಲ್ಲಿ ಸಿಗ್ಲಿ ಅಂತ ಇವರು ಬರೀ ಗಂಡ ಹೆಂಡತಿ ನಡೆಸ್ತಿರುವಂತಹ ಕಾಲಭೈರವೇಶ್ವರ ಒಂದು ಟಿಫನ್ ಸೆಂಟರ್ ಅಲ್ಲಿ ಹತ್ತು ರೂಪಾಯಿ ಇಡ್ಲಿಯನ್ನ, thatte ಇಡ್ಲಿಯನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಯಾಕೆ ಏನು ಯಾಕೆ ಕೊಡ್ತಾ ಇದ್ದಾರೆ thatte idli ಕೊಡುವಕ್ಕೆ ರೀಸನ್ ಏನು ಅನ್ನೋದನ್ನ ಪ್ರತಿಯೊಂದನ್ನ ಮಾತನಾಡ್ತಾ ಹೋಗೋಣ ಬನ್ನಿ. ಮೇಡಮ್, ಏನೇನು ಸಿಗುತ್ತೆ ನಮ್ಮಲ್ಲಿ? ಇದೇನು ಮೇಡಮ್?
ಬೆಳಗ್ಗೆ ತಿಂಡಿ ಇಡ್ಲಿ ಇರುತ್ತೆ, ಪೂರಿ ಇರುತ್ತೆ, ದೋಸೆ ಇರುತ್ತೆ, ಚಿತ್ರಾನ್ನ ಇರುತ್ತೆ, ರೈಸ್ ಬಾತು,
ಓಕೆ, ಹಾ, ಇದು ರೈಸ್ ಬಾತಾ? ಓಕೆ ಮೇಡಮ್, ಮತ್ತೆ ನೆಕ್ಸ್ಟ್ ಏನು ಸಿಗುತ್ತೆ?
ನೆಕ್ಸ್ಟ್ ಇಡ್ಲಿ, ಮತ್ತೆ ಕೆಂಪು ಚಟ್ನಿ, ಸಾಂಬಾರು, ಚಿತ್ರಾನ್ನ ಇರುತ್ತೆ, ದೋಸೆ ಇರುತ್ತೆ ಬೆಳಗ್ಗೆ.
ಓಕೆ, ಹಾ, ಮತ್ತೆ ಓಕೆ ಓಕೆ. ಪ್ರತಿನಿತ್ಯ ಒಂದೇ ಐಟಮ್ ಇರುತ್ತಾ ಹೇಗೆ
ಇಲ್ಲ ಇಲ್ಲ, ಡೈಲಿ ಡೈಲಿ ರೈಸ್ ಬಾತ್ ಎಲ್ಲ ಚೇಂಜ್ ಇರುತ್ತೆ. ಹಾ, ರೈಸ್ ಬಾತ್ ಇದೆ, ಮೆಂತೆ ಪಲಾವ್ ಇದೆ, ಇಡ್ಲಿ ಇದೆ, ಪೂರಿ ಇದೆ, ದೋಸೆ ಇದೆ.
ಮಾಡ್ತಾ ಇದ್ದೀರಾ?
ಹೌದು.
ಮೇಡಮ್, ನಿಮ್ಮ ಹೆಸರು ಮೇಡಮ್?
ಭಾರತಿ ಬೋರೇಗೌಡ.
ಸರ್ ಹೆಸರು? ಓಕೆ ಮೇಡಮ್, ನಮಸ್ಕಾರ.
Thank you. ನಮಸ್ಕಾರ.
ಮೇಡಮ್, ಏನು ಕಾರಣ ಹತ್ತು ರೂಪಾಯಿಗೆ ನೀವು thatte idli ಕೊಡ್ತಾ ಇರೋದಂತ?
ನಾವು ಇಲ್ಲಿ ಸುಂಕದಕಟ್ಟೆಯಲ್ಲಿ ಒಂದು ಹದಿಮೂರು ವರ್ಷ ಆಯಿತು ಹೋಟ್ಲಿಟ್ಟು.
ಹಾ,
ನಾವು ಅದೇ ಮೂವತ್ತೈದು ರೂಪಾಯಿ ಪ್ಲೇಟ್ ಇತ್ತು.
ಹ್ಮ್,
ಇವಾಗ ಜನಗಳಿಗೆ ತುಂಬ ಬಿಸ್ನೆಸ್ಗಳೆಲ್ಲ ಏನೂ ಇಲ್ಲ, ರೇಟ್ ಎಲ್ಲ ಜಾಸ್ತಿ ಆಗಿದೆ, ತಿಂಡಿ ತಿನ್ನೋಕ್ಕಾಗ್ತಾ ಇಲ್ಲ.
ಹೌದು ಹೌದು
ಅದಕ್ಕೋಸ್ಕರ ಈ ಗಾರೆ ಕೆಲಸದವರು, ಸ್ಕೂಲ್ ಹುಡುಗರುಗಳು ಹತ್ತು ರೂಪಾಯಿಗೆ ಒಂದು ಇಡ್ಲಿ ಮಾರ್ತಾರೆ ಅಂದ್ರೆ ಯಾರಾದ್ರೂ ತಿಂತಾರೆ.
ಹೌದು,
ರೇಟ್ ಜಾಸ್ತಿ ಅಂದ್ರೆ ಯಾರು ತಿನ್ನಲ್ಲ. ಏನೋ ಒಂದು ಚಾಕ್ಲೇಟ್, ಒಂದು ತಿಂಡಿನ ಏನೋ ತಿನ್ಕೊಂಡು ಹೊರ್ಟೋಗ್ತಾರೆ.
ಓಕೆ, ಹ್ಮ್,
ಅದಕ್ಕೋಸ್ಕರ ಹತ್ತು ರೂಪಾಯಿ ಇಡ್ಲಿ ಅಂತಂದ್ರೆ ತಗೊಂತಾರಲ್ವಾ, ಎಲ್ಲ ಬಡವ್ರುಗಳಿಗೆಲ್ಲ ಅನುಕೂಲ ಆಗುತ್ತೆ.
ಓಕೆ, ಹಾಂ ಹಾಂ,
ಜಾಸ್ತಿ ಮಾಡೋದೇನ್ ಬೇಡ, ಅನುಕೂಲ ನಾವು ಇವಾಗ ಮಾಡಿರೋದೇ ಸಾಕು.
ಓಕೆ.
ಇವಾಗ ಜನಗಳಿಗೆ ಒಳ್ಳೇದಾಗ್ಲಿ.
ಇಲ್ಲಿ ಜಾಸ್ತಿ ಯಾರು ಬರ್ತಾರೆ ಡ್ರೈವರ್ಸ್?
ಲೇಬರು ಯಾರು ಇಲ್ಲ ನಮಗೆ, ನಾವಿಬ್ಬರೇ ಮಾಡೋದು, ನಮ್ಮ ಯಜಮಾನ್ರು ನಾವು, ಯಾರು ಲೇಬರ್ ಇಲ್ಲ.
ಹಾಂ, ಓಕೆ ಓಕೆ
ಆಲೇ ಹದಿಮೂರು ವರ್ಷದಿಂದ ನಾವು ಸುಂಕದಕಟ್ಟೆಯಲ್ಲೇ ಮಾಡ್ತಾ ಇರೋದು.
ಓಕೆ,
ಹಂಗಾಗಿ ಇಲ್ಲಿ ಬೇರೆಯವ್ರು ಎಲ್ಲ ಕಸ್ಟಮರ್ ಬರೋರೆಲ್ಲ ಬಡವ್ರುಗಳು, ತುಂಬಾ ಹೈ ಲೆವೆಲ್ ಯಾರು ಬರಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ, ಬರಲ್ಲ, ಹೌದು,
ಹಂಗಾಗಿ ಎಲ್ಲರೂ ಹತ್ತು ರೂಪಾಯಿ ಇಡ್ಲಿ ಅಂತಂದ್ರೆ ಯಾರು ತಗೋತಾರೆ.
ಹ್ಞೂ,
ಬೇರೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಯಾರು ತಿನ್ನಲ್ಲ.
ಯಾರು ತಿನ್ನಲ್ಲ, ಹೌದು,
ಒಂದ್ ಬಂದ್ ತಿನ್ಬಿಟ್ಟು ಹೊಟ್ಟೋಗೋಣ, ಹತ್ತು ರೂಪಾಯಿ ಏನ್ ಬರುತ್ತೆ, ನಲ್ವತ್ತು ರೂಪಾಯಿ ಎಲ್ಲಿಂದ ಸಂಪಾದನೆ ಮಾಡ್ತಾರೆ ಹೇಳಿ? ಇವಾಗ ಇವಾಗ ಆಗಿರೋ ರೈಟಲ್ಲಿ ಏನು ಸಿಗಲ್ಲ.
ಹ್ಞೂ
ಏನ್ ನೂರ ಅರವತ್ತು ರೂಪಾಯಿ ಎಣ್ಣೆ ಆಗಿದೆ, ಕಡಲೆಬೇಳೆ ಒಂದ್ ನೂರ ಹತ್ತಾಗಿದೆ, ಹುರ್ಗಡ್ಲೆ ನೂರ ಹತ್ತಾಗಿದೆ.
ಹ್ಞೂ, ಹೌದು, ಹ್ಞೂ,
ಹಂಗಾಗಿ ಏನು ತಗೊಳಕ್ ಆಗ್ತಾ ಇಲ್ಲ.
ಓಕೆ
ಅದಕ್ಕೋಸ್ಕರ ಹತ್ತು ರೂಪಾಯಿ ಇಡ್ಲಿ ಮಾಡಿದ್ರೆ ಅನುಕೂಲ, ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ದುಡ್ಡು ಜಾಸ್ತಿ ಎಷ್ಟು ಮಾಡಿದ್ರು ಏನಾಗಲ್ಲ, ಜನಕ್ಕೆ ಒಳ್ಳೇದಾದ್ರೆ ಒಳ್ಳೇದಾಗತ್ತಲ್ವಾ.
ಓಕೆ,
ಅದಕ್ಕೋಸ್ಕರ ಮಾಡ್ತಾ ಇದೀವಿ.
ಮೇಡಮ್, ನಿಮ್ಗೆ ವರ್ತ್ ಅನ್ಸುತ್ತಾ ಹೇಗೆ? ಬೇರೆ ಕಡೆ ಬೇರೆ ಕಡೆ
ವರ್ಕ್ ಆಗುತ್ತೆ, ಪರವಾಗಿಲ್ಲ. ನಾವು ಜಾಸ್ತಿ ಲಾಭ ಮಾಡೋಕ್ಕಾಗಲ್ಲ, ನಮ್ಗೆ ಅಲ್ಲಿ ವರ್ಕಾಟ ಆಗ್ತಾ ಇದೆ, ಸಾಕು ನಮ್ಗೆ ಮಾಡ್ತಾ ಇರೋದು.
ಓಕೆ, ನೀವು ಗಂಡ ಹೆಂಡತಿ ಅಂದ್ರೆ ಈ ಈ ಮುಂಚೆ ಬೇರೆ ಎಲ್ಲಾದ್ರೂ ಹೋಟ್ಲ್ ಇತ್ತಾ ಮೇಡಮ್ ಅಲ್ಲಿ?
ಸುಂಕದಕಟ್ಟೆಲೇನೇನೆ ಮೇನ್ ರೋಡಲ್ಲಿ ಇತ್ತು, ಅಲ್ಲೊಂದು ಎಂಟು ವರ್ಷ ಇತ್ತು.
ಹಾ
ಅರುಣೋದಯ ಸ್ಕೂಲ್ ಅಂತಿದೆ, ಅಲ್ಲೊಂದು ಆರು ವರ್ಷ ಇತ್ತು.
ಹ್ಮ್
ಇಲ್ಲಿ ವಿಘ್ನೇಶ್ ನಗರದಲ್ಲಿ ಒಂದು ಆರು ವರ್ಷ ಇತ್ತು. ಇವಾಗ ರೀಸೆಂಟ್ ಆಗಿ ಬಿಲ್ಡಿಂಗ್ ಆಗ ಐದು ವರ್ಷ ಆಯ್ತು. ಐದು ವರ್ಷದಿಂದ ನಾವೇ ಮಾಡ್ತಾ ಇರೋದು.
ಮಾಡ್ತಾ ಇರೋದು.
ಹೌದು.
ಮೇಡಮ್, ಇಲ್ಲಿ ಏನೇನು ಸಿಗುತ್ತೆ ನಿಮ್ಗೆ ಇಲ್ಲಿ?
ಬೆಳಗ್ಗೆ ತಿಂಡಿ ಚಿತ್ರಾನ್ನ ಇರುತ್ತೆ, ಇಡ್ಲಿ ಇರುತ್ತೆ, ದೋಸೆ ಇರುತ್ತೆ, ರೈಸ್ ಬಾತ್ ಇರುತ್ತೆ, ಪೂರಿ ಇರುತ್ತೆ.
ಹಾ
ಡೈಲಿ ಒಂದೊಂಥರ ಚಟ್ನಿ ಚೇಂಜ್ ಆಗುತ್ತೆ.
ಓಕೆ
ರೈಸ್ ಬಾತ್ ಡೈಲಿ ಒಂದು ವಾರಕ್ಕೆ ಫುಲ್ಲು ಒಂದು ವಾರದಲ್ಲಿ ಚೇಂಜ್ ಆಗುತ್ತೆ. ಹ್ಮ್
ಓಕೆ ಮೇಡಮ್, ಇದು ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ, ಇಲ್ಲ ನೀವು ಇಬ್ಬರೇ ಮಾಡ್ತಿರೋದಾ ಹೇಗೆ?
ಇಲ್ಲ, ನಮ್ಮ ಫ್ಯಾಮಿಲಿ ಸಪೋರ್ಟ್ ಏನಿಲ್ಲ ಇತ್ತು.
ಹಾಂ ಹ್ಞೂ ಹ್ಞೂ
ಇವಾಗ ಮಗ ಡ್ಯೂಟಿಗೆ ಹೋಗ್ತಾನೆ, ಹಂಗಾಗಿ ನಾವು ನಾವಿಬ್ರೇ ಮೊದ್ಲಿಂದಾನು ನಾವಿಬ್ರೇನೆ ಮಾಡೋದು.
ಓಕೆ ಇಲ್ಲಿ
ನಾವ್ ಯಾರನ್ನೂ ಆಳುಗಳು ಕ್ಲೀನಾಗಿ ಇಟ್ಕೊಳಕ್ಕಾಗಲ್ಲ, ಅವರು ಕ್ಲೀನಾಗಿ ಮಾಡಲ್ಲ, ತಟ್ಟೆ ಕ್ಲೀನಾಗಿ ತೊಳೆಯಲ್ಲ, ಆಮೇಲೆ ನಮ್ಗೆ ಇಷ್ಟ ಆಗಲ್ಲ ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆಳುಗಳು ಇಟ್ಕೊಂಡು ವೇಸ್ಟ್ ಮಾಡಿ ಟೇಸ್ಟು ಕೆಡ್ಸೋದ್ ಬದಲು ಚೆನ್ನಾಗಿರ್ಲಿ ಅಂತ ಮಾಡ್ತಾ ಇದೀವಿ ಅಷ್ಟೇ.
ಕೆಲಸ. ಓಕೆ, ಒಳ್ಳೆ ಹೈಜೀನಲ್ಲೂ ಮಾಡ್ಬೋದು ಅಂತ.
ಹೌದೌದೌದು. ತಿಂಡಿ ತಿಂದ್ ನೋಡ್ಲಿ, ತಿಂದ್ ನೋಡ್ಬಿಟ್ಟು ಎಲ್ಲಿದ್ರು ಬರ್ತಾರೆ. ಇಲ್ಲಿಂದ ಅಲ್ಲ, ಕಾಮಾಕ್ಷಿ ಪಾಳ್ಯದಿಂದ ಬಂದು ತಿಂಡಿ ತಗೊಂಡೋಗ್ತಾರೆ.
ಹ್ಞೂ ಓಕೆ,
ಇವಾಗ ಒಂದ್ ಹತ್ತು ಇಡ್ಲಿ ತಗೊಂಡೋದ್ರೆ ನೂರು ರೂಪಾಯಿ ಮನೆ ಜನಕ್ಕೆಲ್ಲ ಆಗುತ್ತೆ. ನೂರು ರೂಪಾಯಿ ತಿಂಡಿ ತಿನ್ನಕ್ ಆಗತ್ತಾ?
ಹೌದು ಹೌದು,
ಐದು ಜನ ನೂರು ರೂಪಾಯಿ ತಿಂಡಿ ತಿನ್ನಕ್ ಆಗಲ್ಲ.
ನಿಜ ನಿಜ.
ಹಾ, ಅದಕ್ಕೋಸ್ಕರ ಮಾಡ್ತಾ ಇದೀವಿ.
ಓಕೆ ಮೇಡಮ್, ಯಾರಾದ್ರೂ ಹೇಳಿದ್ದಿದ್ಯಾ ಯಾಕೆ ಇಷ್ಟು ಕಮ್ಮಿ ಕೊಡ್ತಿದಾರ ಅಂತ?
ಜನಕ್ಕೆ ಅನುಕೂಲ ಆಗ್ಬೇಕಲ್ವಾ? ಕೇಳಿದ್ದಾರೆ, ತುಂಬಾ ಕೇಳಿದ್ದಾರೆ.
ಹಾಂ
ನಾವು ಇಲ್ಲ, ನಮ್ಗೆ ಅನುಕೂಲ ಆಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳ್ತೀವಿ.
ಹಾಂ ಹೌದು ಹೌದು
ಈಗ ಜನ ಒಳ್ಳೇದ್ನು ಹೇಳ್ತಾರೆ, ಕೆಟ್ಟದ್ನು ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲ, ನಮಗೆ ಇದೆ, ನಾವು ಲೈಫಲ್ಲಿ ಇರೋವರೆಗೂ ನಾವು ಇಷ್ಟೇ ಮಾಡೋದು, ಹತ್ತು ರೂಪಾಯಿನೇ. ಹೌದು. ಜಾ
ಮೇಡಮ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಇದು Sunkadakatte pipe line, near by tent road circle, tent road circle.
ಹಾಂ control sir. Okay, timings madam ಎಷ್ಟಿದೆ ಅದು?
Timings ಬೆಳಗ್ಗೆ ಏಳು ಗಂಟೆಯಿಂದ ತಿಂಡಿ ರೆಡಿ ಇರುತ್ತೆ, ಹನ್ನೆರಡುವರೆವರೆಗೂ.
ಹಾಂ ಓಕೆ
ತಿರ್ಗಿ ಸಾಯಂಕಾಲ ತಿರ್ಗಾ ತಿಂಡಿ ಇಡ್ಲಿ, ಚಿತ್ರಾನ್ನ, ರೈ ರೈಸ್ ಬಾತ್ ಎಲ್ಲ ಇರುತ್ತೆ.
ಓಕೆ, ಸಂಜೆನೂ ಮತ್ತೆ ಕಂಟಿನ್ಯೂ ಮಾಡ್ತೀರಾ ಮೇಡಮ್?
ಸಂಜೆ ಆ thatte idli ಸಂಜೆನೇ ಜಾಸ್ತಿ, ಆರರಿಂದ ಹತ್ತು.
ಓಕೆ ಓಕೆ, ನಿಮ್ಗೇನು ಬರ್ಡನ್ ಆಗಲ್ವಾ ಮೇಡಮ್?
ಹ್ಮ್ ಏನ್ ಹೇಳಿ?
ಬರ್ಡನ್ ಆಗಲ್ವಾ ಅಂದರೆ ಕಷ್ಟ ಆಗಲ್ವಾ?
ಏನ್ ಆ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ, ಚೆನ್ನಾಗಿರೋ ಇದ್ದೀವಲ್ಲ, ಮಾಡ್ತಾ ಇರೋಣ.
ಹಾಂ, ದಿನಕ್ಕೆ ಎಷ್ಟು ಇಡ್ಲಿ ಹೋಗುತ್ತೆ ಅಂತ ಅಂದಾಜು?
ನಮ್ದು ಒಂದ್ ಐನೂರು ಆರ್ನೂರು ಇಡ್ಲಿ ಹೋಗುತ್ತೆ, ಸಾಯಂಕಾಲ ಒಂದ್ ನಾನೂರು ಹೋಗುತ್ತೆ.
ಒಂದು ಓಕೆ, ದಿನಕ್ಕೆ ಏನೇನೋ ಒಂದು ಒಂದು ಸಾವಿರ ಮೇಲೆ ಹೋಗ್ತೇವೆ.
ಹ್ಮ್ ಒಂದ್ ಒಂದೂವರೆ ಸಾವಿರ ಎರಡ್ ಸಾವಿರ ಇಡ್ಲಿ ಹೋಗುತ್ತೆ.
ಓ ಸೂಪರ್ ಮೇಡಮ್, ಸೂಪರ್ ಮೇಡಮ್. ಮೂಲತಃ ನಿಮ್ಗೆ ಯಾವುದು ಊರು ಅಂತ?
ನಮ್ದು ಮಾಗಡಿ.
ಮಾಗಡಿ.
ನಾವು ಬೆಂಗ್ ಬೆಂಗಳೂರು ಬಂದು ಟ್ವೆಂಟಿ ಇಯರ್ಸ್ ಆಯ್ತು, ಇಪ್ಪತ್ತೈದು ವರ್ಷ ಆಯ್ತು.
ಓಕೆ.
ನಾವು ಅವಾಗಿಂದನೂ ಹೋಟ್ಲೇನೆ.
ಹ್ಞೂ ಹ್ಞೂ
ಮಾಗಡಿ ಹತ್ರ ನಮ್ದು. ಇದನ್ನ ಹಾಳು ಮಾಡ್ಕೊಂಡಿಲ್ಲ.
ಹ್ಞೂ ಹ್ಞೂ
ನಾವು ಮಗ್ಳು ಮದ್ವೆ ಮಾಡಿದೀವಿ, ಮಗನ್ ಮದ್ವೆ ಮಾಡಿದೀವಿ, ಮಕ್ಳು ಮದ್ ಮೊಮ್ಮಕ್ಳಾಗಿದಾವೆ, ಮನೆ ತಗೊಂಡಿದೀವಿ, ಎಲ್ಲ ಚೆನ್ನಾಗಿದೀವಿ, ಏನ್ ತೊಂದ್ರೆ ಇಲ್ಲ.
ಹಾಂ, ಚೆನ್ನಾಗಿದ್ದೀರಾ? ಓಕೆ.
ನನ್ ಮಗ ಡ್ಯೂಟಿಲಿದ್ದಾನೆ.
ಹಾಂ
ನಮ್ಗೆ ಇವು ಎರಡು ನಮ್ಗೆ ಎಷ್ಟಾಗುತ್ತೆ ಅಷ್ಟನ್ನ ಲೈಫಲ್ಲಿ ಮುಗ್ ಹತ್ತು ರೂಪಾಯಿ ತರಾನೇ ಮಾಡಿ ಮುಗ್ಸೋಣ ಅಂತ.
ಓಕೆ, ನಿಮ್ಮಿಬ್ಬರಿಗೆ ಕಷ್ಟ ಆಗಲ್ವಾ ಅಂತ?
ಏನ್ ಕಷ್ಟ ಅನ್ಸ್ತಾ ಇಲ್ಲ ನಮ್ಗೆ.
ಓಕೆ, ಖುಷಿಯಿಂದ.